ಒಂದು ಚುನಾವಣೆಯಲ್ಲಿ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ ಇವತ್ತು ನಾವೆಲ್ಲ ನೋಡಿದಂತೆ ನಡೀತಾ ಇದ್ದೇವೆ ಐದು ಗ್ಯಾರಂಟಿ ಅನುಷ್ಠಾನಕ್ಕೆ ತಂದಿದ್ದೇವೆ ಜನ ಬೆಂಬಲ ನಮ್ಮ ಜೊತೆ ಹೀಗಾಗಿ ಇವತ್ತು ಇದು ಬಹಳ ದೊಡ್ಡ ಮಟ್ಟದ ಚುನಾವಣೆ ಇದೆ ಇದರ ಕ್ಷೇತ್ರ ಬಹಳ ವಿಶಾಲವಾಗಿದೆ ಏಳು ಜಿಲ್ಲೆಗಳು ಬರ್ತಾರೆ ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಕಲಬುರಗಿ ಯಾದಿ ರಾಯಚೂರು ಕೊಪ್ಪಳ ಬಳ್ಳಾರಿ ವಿಜಯನಗರ ಈ ಏಳು ಜಿಲ್ಲೆಗಳಲ್ಲಿ ಒಂದು ಲಕ್ಷ ಐವತ್ತಾರು ಸಾವಿರ ಮತದಾರಿದ್ದಾರೆ ಬ್ರೀಟನ್ ಜಿಲ್ಲೆಯಲ್ಲಿ ಇಪ್ಪತ್ತಾರು ಸಾವಿರ ಏಳುನೂರು ಮತದಾರಿದ್ದಾರೆ ಸುಮಾರು ಇಪ್ಪತ್ತೇಳು ಸಾವಿರ ಎಲ್ಲ ಪದವೀಧರಿದ್ದಾರೆ ಹೀಗಾಗಿ ಇವತ್ತು ಕೆಳಮನೆ ಮೇಲ್ಮನೆ ಕೆಲ ಮನೆ ಅಂದ್ರೆ ವಿಧಾನಸಭೆ ಅಲ್ಲಿ ನಾವೆಲ್ಲ ಹೋಗಿ ಚರ್ಚೆ ಮಾಡ್ತೀವಿ ಮೇಲ್ಮನೆ ಅಂದ್ರೆ ವಿಧಾನ ಪರಿಷತ್ತು ಚಿಂತಕರ ಚಾವಣಿ ಅಂತ ಕರಿತೀವಿ ಹಿರಿಯರ ಮನೆ ಅಂತ ಕರಿತೀವಿ ಈಗ ಭೀಮರಾವ್ ಇದ್ದಿದ್ದು ಈಗಾಗ ಮೇಲ್ಮನೆಯಲ್ಲಿ ಪದವೀಧರ ಬಗ್ಗೆ ಶಿಕ್ಷಕರ ಬಗ್ಗೆ ಸ್ಥಳೀಯ ಸಂಸ್ಥೆಗಳ ಬಗ್ಗೆ ಎಲ್ಲ ವಿಭಾಗದು ಚರ್ಚೆ ಆಗಬೇಕು ಕಷ್ಟಗಳ ಬಗ್ಗೆ ಇವತ್ತೇನು ವಿಧಾನಸಭೆಯಲ್ಲಿ ಚರ್ಚೆ ಆಗಿ ವಿಧಾನ ಪರಿಷತ್ಗೆ ಬಿಲ್ಗಳು ಬರ್ತವೆ ಅವು ಪಾಸ್ ಮಾಡಬೇಕು ಅಂತ ಹೇಳಿದ್ರೆ ವಿಧಾನ ಪರಿಷತ್ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಅದಕ್ಕೆ ವಿಧಾನ ಪರಿಷತ್ನಲ್ಲಿ ಪದವಿಗಳ ಬಗ್ಗೆ ಕಳಕಳಿ ಇದೇ ಕಾರಣಕ್ಕಾಗಿ ಆರು ವರ್ಷಗಳ ಕೆಳಗಡೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವೆಲ್ಲ ಸೇರಿ ಬೀದರ್ ಜಿಲ್ಲೆ ಕಲ್ಯಾಣ ಕರ್ನಾಟಕದ ಜನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಯತ್ರಿಗೆ ಸಮರ್ಥವಾಗಿ ಅವರು ತಮ್ಮ ವಿಧಾನ ಪರಿಷತ್ತಿನಲ್ಲಿ ಒಳಗಡೆ ಹೊರಗಡೆ ಹೋರಾಟ ಮಾಡಿದ್ದಾರೆ ಭಾಗಕ್ಕಾಗಿ ಅಭಿವೃದ್ಧಿಗಾಗಿ ಸ್ಪಂದನೆ ಮಾಡಿದ್ದಾರೆ ಹೀಗಾಗಿ ನಮ್ಮ ಪಕ್ಷ ಮತ್ತೆ ಅವರಿಗೆ ಚುನಾವಣಾ ಕಾಲದಲ್ಲಿ ಬೀದರ್ ಜಿಲ್ಲೆ ಒಬ್ಬರೇ ಬರ್ತಿ ಹೀಗಾಗಿ ನಮ್ಮ ಜಿಲ್ಲೆ ಪ್ರತಿಷ್ಠೆ ಪ್ರಶ್ನೆ ಇದೆ ನಮ್ಗೆಲ್ಲರಿಗೆ ಗೌರವದ ಪ್ರಶ್ನೆ ಹೀಗಾಗಿ ಆತ್ಮೀಯ ಬಂಧುಗಳೇ ಇವತ್ತೇ ಮೂರನೇ ತಾರೀಕು ಚುನಾವಣೆ ಇದೆ ನೀವೆಲ್ಲ ಕ್ಷೇತ್ರದಲ್ಲಿ ಎರಡು ಸಾವಿರ ಏಳ್ನೂರು ಮತದಾರ ಇದ್ದಾರೆ ಬಸವಕಲ್ಯಾಣ ಬೂತ್ನಲ್ಲಿ ಐದ್ನೂರು ಜನ ಇದ್ದಾರೆ ಈಗಲೇ ಮಾತಾಡ್ಕೊಂಡು ಬಂದಿದ್ದೇನೆ ನೀವೆಲ್ಲರೂ ಓಟ್ ಹಾಕಿರಿ ವೋಟ್ ಹಾಕಿ ಗೆಲ್ಬಂತಿದ್ದಾರೆ ಅದೇ ರೀತಿ ಅವ್ರು ಏನು ಸೇವಾ ಮಾಡ್ಬೇಕಾಗಿತ್ತು ಆ ಸೇವಾವನ್ನು ಅವರು ನಿಮ್ಗೆಲ್ಲ ಕೊಟ್ಟಿದ್ದಾರೆ ಈಗಾಗಲೇ ಮೊನ್ನೆ ಎಂ ಪಿ ಎಲೆಕ್ಷನ್ ಆಯ್ತು ಅಂತ ಬಿಸಿ ಇದರ ಬಿಸಿಲನ್ನು ಇಲ್ಲಿ ಅವರ ತಾಲೂಕದವರು ಎಲ್ಲರೂ ನಾವು ನೀವು ಕಲ್ತಿ ಸಾಕಾರ ಕಂಡ್ರವರು ಕಡೆಯಿಂದ ಮಾಡಿದ್ದು ಇದು ಮಾಡಿದ ಫಲ ಏನಪ್ಪ ಅನ್ನೋದು ನಾಲ್ಕನೇ ತಾರೀಕಿಗೆ ಏನ್ ರಿಸಲ್ಟ್ ಇದೆ ಅದನ್ನು ಈಗಾಗಲೇ ಎಲ್ಲಾ ರೀತಿ

ಸೀರಿಯಲ್ ನಂಬರ್ ಎರಡರಲ್ಲಿ ಒಂದೊಂದು ಬಾಕ್ಸ್ ಬಂತು ಬಾಕ್ಸ್ ಬಾಕ್ಸ್ಲೇ ಒಂದೊಂದು ಲೇಬಲ್ ಆಗಬೇಕಾಗಿದೆ ಅದಕ್ಕೆ ಬಿಟ್ಟು ಬೇರೆ ಏನು ರೈಟ್ ಮಾಡೋದಿಲ್ಲ ಎಕ್ಸ್ ಮಾಡೋದಿಲ್ಲ ಸೈನ್ ಮಾಡೋದಿಲ್ಲ ನಾವು ಏನು ಅದು ಏನಾದರೂ ಮಾಡದ ಅಂದ್ರೆ ಅದಕ್ಕೆ ಇಲ್ಲ ಅಂತ ವೈಟ್ ಆಗ್ತದಕ್ಕೆ ಅದ್ರ ಒಟ್ಟಿ ಏನು ವ್ಯಾಲ್ಯೂ ಇರೋದಿಲ್ಲ ಮತ್ತ ಮಿಂ ಕಿಸ್ ಆಗಿರಂತ ペನ್ ಇಂದ ತೋ ದೇರ್ ಮಾಡಿ ಮಾಡ್ರಿ ಅಲ್ಲೇ ತತ್ತ್